ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೆ ಎಲ್ರಿ ಹೆಂಗದರಿ? ನಾವಂತೂ ಆರಾಮದಿ ನೋಡ್ರಿ. ಇವತ್ತಿನ ದಿನ ವ್ಲಾಗ್ ಶುರು ಮಾಡಿ ರವಿವಾರ ಅದ. ಒಂದು ಸ್ವಲ್ಪ ಜಲ್ದಿ ಎದ್ದೀನಿ. ಮನ್ಯಾಗೂ ಎಲ್ಲರೂ ಊರಿಗೆ ಹೋಗಿಬಿಟ್ರೆ, ಹಾಗಾಗಿ ನಾವೇ ಅದೀವಿ. ಜಲ್ದಿ ಎದ್ದು ಕಸ ಗಿಸ ಎಲ್ಲ ಹುಡುಗಿನಿ. ಈಗ ಅಂಗಳಕ್ಕೆ ನೀರು ಹೊಡೆದು ನೀರು ಕಾಸ್ಲಿಕ್ಕೆ ಇಟ್ಟಿನಲ್ಲಿ ಇಲ್ಲಿ ಅಂಗಳಕ್ಕೆ ನೀರು ಹೊಡ್ಲಿಕ್ಕತ್ತೀನಿ. ಇನ್ನು ರಂಗೋಲಿ ಅಷ್ಟು ಹಾಕಬೇಕು. ರಾತ್ರಿ ಮಾಡಿ ಹಾಲು ಕಾಶಿ ಒಳಗಿನ ಕೊಲ್ಯಾಗ ಇಟ್ಬಿಟ್ಟೇನಿ ರೀ. ಅಲ್ಲಿ ನೆಲದ ಮ್ಯಾಗ ಇಡ್ಬೇಕಂದ್ರೆ ಸುಡ್ಲಕತ್ತಿತ್ತು, ಹಾಗಾಗಿ ಒಳಗೆ ಇಟ್ಬಿಟ್ಟೆ. ಇನ್ನು ಹೊರಗೆ ಏನರ ಕೆಲಸ ಮಾಡ್ಲಕತ್ನಂದ್ರೆ ಬೆಕ್ಕು ಬಂದೆಲ್ಲ ಚಲ್ಲಿ ಕುಡ್ದು ಹೋಗ್ಬಿಡ್ತದೆ. ಹಾಗಾಗಿ ಈಗ ಮ್ಯಾಗ ಇಟ್ರೈತೆ ಅಂತೇಳಿ ತೊಗೊಂಡು ಬಂದೀನಿ. ಗ್ಯಾಸ್ ಅಂತೂ ರಾತ್ರಿನೇ ಒರೆಸಿ ಇಟ್ಟಿರ್ತೀನಿ.
ಮಿಂಚ್ತದಲ್ಲ.
ದೂರಲಿಂದ ಮಿಂಚುತ್ತದ.
ಹ್ಞೂ.
ನಾ ಗುಡ್ಡಕ್ಕೆ ಹೋಗ್ತೀನಿ ಅಂತ ಹೇಳಿ ನಿಮ್ಗೆ ಈಗ ಹೋಲೇನ ಹಂಗೆ.
10 ರೂಪಾಯಿ.
170 ಕೊಟ್ಟಿನ್ರಿ.
ನಾ ಏನ್ ತೋಲಿ? ಹೆಂಗಂತಿ?
10 ರೂಪಾಯಿ ಕಿಲೋ ಟಮಾಟಿ. ಬರೇ ಯಾವ ಟಮಾಟೊ ತಗೋಬೇಕಾದ್ರೆ ಟಮಾಟೊ ಅದಾವು.
ಅಭಿ ನೋಡ್ರಿ ಸಂತಿಗೆ ಹೋಗಿ ಬರತ್ತಾನ, ಇನ್ನ ಮನ್ಕೊಂಡನ. ಎರಡು ಸೊಲಿಗೆ ತಂದಿನಿ ಶೇಂಗದ ಕಾಳು. ಈಗ ಎಷ್ಟು ನನ್ನ ಕೈಲಿ ಎಷ್ಟು ಆತ ಅಷ್ಟು ಹುರಿದು ಮಿಕ್ಸರ್ಗೆ ಹಾಕಿ ಇದು ನಾದಿಡ್ಬೇಕಲ್ರಿ. ಶೇಂಗದ ಕುಟ್ಟ ಎಣ್ಣೆ ಬಿಡ್ತದ, ಸಂಜೆ ಕಡೆ ಮಾಡ್ಲಿಕ್ಕೆ ಬರ್ತದ. ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಮಾಡೀನಿ. ಹಾಂ, ಓದ್ತಿದಿ? ಹಾಂ, ಓದಾಕತ್ತೀನಿ ಅಂದ್ರೆ ಅಲ್ಲಿ ಶೇಂಗಾ ಹುರಿತಿರ್ತೀನಿ, ನೀ ಕಾಕಿಗೆ ಓದಾಕತ್ತಿ. ಇದು ಬೆಲ್ಲ ಬೆಲ್ಲ ಹೊಡಿಬೇಕು, ಶೇಂಗಾ ಹುರಿತೀನಿ, ಹುರಿದು ಮಿಕ್ಸರ್ಗೆ ಹಾಕಿ ನಾದಿಡಮ್.
ಕಾಕಿ ಕೂಕೆ ಕೈ ಕೋ
ಹ್ಞೂ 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 ಹ್ಞೂ, ಸಾಕು.
ಕೌ ಕಮ್ ಕಾ.
ನನಗೆ ಒಂದು ಮರ ತೊಗೊಂಡು ಬಾ ಒಳಗಿಂದು. ಶೇಂಗಾ ಸ್ವಚ್ಛ ಮಾಡ್ಕೊತೀನಿ, ಕೈ ಅದಿರ್ತಾವೆ ಒಳಗೆ, ಎಲ್ಲ ಕೌಂಟ್ ಆಗಿರ್ತಾವೆ. 120 ರೂಪಾಯಿ ಸೊಲಿಗೆ. ಕೆಳಗಿನ ಕೊಲ್ಯಾಗ ಅದೇ ನೋಡಮ್ಮ, ಎಲ್ಲ ನೋಡಿ ನೋಡಿ ಅಗಡನೆ. ಇಲ್ಲಿ ಅದ ನೋಡಲೇ, ಇಲ್ಲಿ ನೋಡಿ, ಇಲ್ಲಿ ಟೇಬಲ್ನಾಗೆ ಅದ, ತಗೊಂಡ್. ಶೇಂಗಾ ಶೇಂಗಾ ಇದೇ ಶೇಂಗಾನ ಎಲ್ಲರೂ ಮುಗಿಬಿದ್ದು ಮುಗಿಬಿದ್ದು ತೊಳತ್ತಾರ. ಸಂಕ್ರಾಂತಿ ಮತ್ತು ಶೇಂಗಾದ ಹೋಳಿಗೆ ಮಾಡ್ಲಿಕ್ಕೆ ಬೇಕಲ್ಲ. ಇಲ್ಲಿ ಒಮ್ಮೆ ಹಾಕ್ಬೇಡ ಹಾಕ್ಬೇಡ, ಹಸಿರು ಮಾಡಕ್ಕೆ ಬರಂಗಿಲ್ಲ. ಅದು ಬುಟ್ಟಿ ಅದು ನೋಡೋದು ತೊಂಬ, ಆ ಬುಟ್ಟಿದು. ಮತ್ತು ಆಯ್ ಬರ್ನ ಮಾಡ, ಮತ್ತು ಅವ ಮಾಡಿಸ್ಬಿಡಂಗಿಲ್ಲ ಇಲ್ಲಾಂದ್ರೆ. ಇದ್ರಾಗ ಸ್ವಚ್ಛ ಮಾಡಿ ಹಾಕ್ತೀನಿ. ನೀರಿಂದ ಅದೇನು ಒರ್ಸೋದು. ಈ ಶೇಂಗಾ ಹುರಿಯೋದ್ರಾಗೆ ಹೇಳ್ತಾನೆ ನೀವು ಇನ್ನು ಕುಟ್ಟಿ ಇದನ್ನು ಮಿಕ್ಸರ್ಗೆ ಹಾಕ್ತೀನಿ. ಕುಟ್ಟೋದ್ರೆ ನಡೀತಿತ್ತು, ಒಳ್ಳಾಗ ಹೊತ್ತಿ ಬಿಡ್ತಾವೆ. ಇಲ್ಲ ಜಲ್ದಿ ಒಂದು ಸ್ವಲ್ಪ ಉರಿ ಸಣ್ಣಿಟ್ಟು ಚೆಂದಾಗಿ ಎಲ್ಲ ಕಡೆ ಒಂದೇ ಸಮಾನಾಗಿ ಹುರಿಬೇಕು. ಎಳ್ಳು ತಂದಿನಿ, ಎಳ್ಳು ಹಾಕಿದ್ರೆ ಚಲೋ ಆತ ಇದ್ರಾಗ. ಎಳ್ಳು ಅಷ್ಟು ಸ್ವಚ್ಛ ಮಾಡ್ಬೇಕು ಅವನು. ಶೇಂಗಾ ಹುರಿ ಸರಿ ಅಪ್ಪು. ಅಭಿ ಶೇಂಗಾ ತಿಲ್ಲಾತಿದಿ, ಬೆಲ್ಲ ಬೆಲ್ಲ ಬೇಕು ಬೇಕು ತಗೋ ತಗೋ ಬೆಲ್ಲ ತಗೋ, ಅದು ಒಂದು ತಗೋ, ನೀನೇ ತಗೋ, ಏನು ಬೇಕು ತಗೋ ತಗೋ. ಒಂದು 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 ಶೇಂಗಾ ಹಾಕ್ಕೊಳ್ಳೋದು, ಬೆಲ್ಲ ಹಾಕ್ಕೊಳ್ಳೋದು. ಬೆಲ್ಲ ತಿಂದು ಬಾಯಾಗ ಜೊಲ್ಲು ನೋಡಿ ಹೆಂಗೆ ಸೋರ್ಸ್ಲಿಕತ್ತಿದಿ. ಹಾಂ ಹಾಂ, ತಿನ್ನು ತಿನ್ನು ತಿನ್ನು. ಮಿಕ್ಸರ್ಗೆ ಹಾಕೊಂಬರ್ತೀನಿ ಇದು. ಅಯ್ಯ, ಅವಿಷ್ಟು ಎಳ್ಳಿಟ್ಟು ಹುರಿಬೇಕು. ಬಾರಪ್ಪ, ಬಾರು ಬಾರು ಬಾರು.
ಹಿಂಗೇನು ಮಿಕ್ಸರ್ಗೆ ಹಾಕಿನಲ್ರಿ, ಹಾಗೆ ಅದ್ರಾಗ ಇದು ಹುರಿದಿದ್ದು ಎಳ್ಳು ಅದ್ರಾಗ ಮಿಕ್ಸ್ ಮಾಡಿ ಹೋಳ್ಗೆ ಮಾಡಬೇಕು. ಮಸ್ತ್ ಆಗ್ತಾವು ಎಳ್ಳು ಹಾಕಿದ್ರೆ. ರವಿವಾರದಿಂದ ವಿಡಿಯೋ ಐತ್ರಿ. ಅಂದ್ರೆ ಭೋಗಿ ದಿನ ರೊಟ್ಟಿ ಮಾಡೋದಾಗಂಗಿಲ್ಲ ಅಂತೇಳಿ ನಮ್ಗೆ ಉಳ್ಳಾಕ ಮಾಡ್ಲಿಕ್ಕೆ ಬರ್ತೈತೆ ರೊಟ್ಟಿ. ಆಮೇಲೆ ಹೋಳ್ಗೆ ಅದು ಒಂದು ಸ್ವಲ್ಪ ಎಲ್ಲ ಸಜ್ಜು ಮಾಡಿಟ್ರೆ ಐತಂತೇಳಿ ಮಾಡ್ಲಾಕತ್ತೀನಿ. ಅದೆಲ್ಲ ಚೆಂದಾಗಿ ಎಳ್ಳು ಏನು ಹಾಕಿರ್ತೀವಲ್ಲ ಅದೆಲ್ಲ ಕಡೆ ಮಿಕ್ಸ್ ಆಗಂಗೆ, ಅದು ಏನು ಶೇಂಗದ ಪುಡಿ ಇರ್ತಲ್ಲ ಅದ್ರಾಗೆಲ್ಲ ಚೆಂದಾಗಿ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಬೆಲ್ಲ, ಶೇಂಗದ ಪುಡಿ, ಆಮೇಲೆ ಎಳ್ಳು ಹಾಕಿದ್ದೇನೈತಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಚೆಂದಾಗಿ ನಾದ್ಕೊಂಡು ಇಟ್ಟೆವಂದ್ರೆ ಇವತ್ತು ಸಂಜಿಕಾದ್ರೆ ಸಂಜಿಗೆ ಅಥವಾ ನಾಳೆಗಾದ್ರೆ ನಾಳೆಗೆ ಮಾಡ್ಲಿಕ್ಕೆ ಬರ್ತದೆ. ಇಲ್ಲಾಂದ್ರೆ ಮಾಡೋದಾಗಂಗಿಲ್ಲ, ಹಿಂದೆ ಉಳಿತ. ಟೈಮ್ ಇದ್ದಾಗ ಮಾಡ್ಲಿಕ್ಕಾರ ಬರ್ತದೆ ಅಂತೇಳಿ ಕಲಸ್ಕೊಳಕತ್ತೀನಿ ಚೆಂದಾಗೆ. ಹಬ್ಬಕ್ಕೆ ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜಿ ರೊಟ್ಟಿ ಅಂತೂ ಮಾಡೇಬೇಕ್ರಿ, ಬೇಕೇ ಬೇಕು. ಯಾವಾಗಲೂ ಮಾಡಿದ್ರೂ ಇದೊಂಥರ ಸ್ಪೆಷಲ್ ರೀ ಹಬ್ಬಕ್ಕೆ. ಎಲ್ಲ ಹಬ್ಬಕ್ಕೆ ಹೋಳ್ಗೆ ಮಾಡ್ತೀವಿ, ಆದ್ರೆ ಈ ಹಬ್ಬಕ್ಕೆ ಹೋಳ್ಗೆ ಮಾಡಿದ್ರು ಸಹ ಸಜ್ಜಿ ರೊಟ್ಟಿ ಮಾಡೇಬೇಕು. ಹಾಗಾಗಿ ಸಜ್ಜಿ ರೊಟ್ಟಿ ಮಾಡ್ಲಕತ್ತೀನಿ ರೀ ಈಗ. ಸಜ್ಜಿ ರೊಟ್ಟಿ ಮಾಡಿ ಮೊದಲೇ ನಾವೇನಾದರೂ ಅರ್ಶಿಣ ಅದು ಹಾಕಿದ್ವಿ ಅಂದ್ರೆ ಹಾಕೋದು ಹತ್ತಂಗಿಲ್ಲ, ಅರ್ಶಿಣ ಬೇರೆ ಅದು ಹಾಕಿದ್ವಿ ಅಂದ್ರೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ, ಆದ್ರೆ ಅರ್ಶಿಣ ಹಾಕ್ಯಾರ ಇಲ್ಲ ಗೊತ್ತಿಲ್ಲ, ನಾವು ಬೀಸ್ಕೊಂಡ್ ಬಂದಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಅರ್ಶಿಣ ಹಾಕ್ಕೊಳಕತ್ತೀನಿ. ಸ್ವಲ್ಪ ಅರ್ಶಿಣ ಹಾಕೋರಿ. ಅದೇ ನೀವು ಅರ್ಶಿಣ ಬೇರೆ ಹಾಕಿ ಬೀಸ್ಕೊಂಡು ಬಂದಿದ್ರೆ ಅರ್ಶಿಣ ಹಾಕೋದು ಹತ್ತಂಗಿಲ್ಲ. ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರ್ತದೆ, ಹಾಗಾಗಿ ಉಪ್ಪು ಹಾಕ್ಕೋಬೇಕು ಸಜ್ಜಿ ರೊಟ್ಟಿಗೆ. ಜೋಳದ ರೊಟ್ಟಿಗೆ ಉಪ್ಪು ಹಾಕಂಗಿಲ್ಲ, ಆದ್ರೆ ಸಜ್ಜಿ ರೊಟ್ಟಿಗೆ ಹಾಕಬೇಕು. ಒಂದು ಸ್ವಲ್ಪ ಎಳ್ಳು ಬೇಕು ರೀ, ಬಿಳಿ ಎಳ್ಳು ಹುರಿದು ಇಟ್ಕೊಂಡಿರೋ ಇದ್ರೂ ನಡೀತದೆ, ಇಲ್ಲ ಹಸಿದಿದ್ರೂ ನಡೀತದೆ. ಚೆಂದಾಗೆ ನಾದ್ಕೋಬೇಕು. ಆದ್ರೆ ಸಜ್ಜಿ ಹಿಟ್ಟು ಒಂದು ಸ್ವಲ್ಪ ಜಿಗಿ ಭಾಳ ಇರ್ತದೆ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಮ್ಮೆ ನಾದ್ಕೊಳಕ್ಕೆ ಹೋಗಬೇಡ್ರಿ. ಎಷ್ಟು ಜಿಗಿ ಇರ್ತದೋ ಅಷ್ಟೇ ಜಲ್ದಿ ಹೊಳ್ಳಿ ಅಳಸಾಗಿಬಿಡ್ತದೆ. ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಚರ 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 ನಾದ್ಕೋಬೇಕು. ಹಿಟ್ಟು ಸ್ವಲ್ಪ ಹಿಡಿಬೇಕ್ರಿ, ತೆಳ್ಳಗೆ ಮಾಡ್ಬೇಕಾಗಿರ್ತದೆ. ಜೋಳದ ರೊಟ್ಟಿ ಆವಾಗಿಂದಾಗೆ ಉಣ್ಣಾಕಾದ್ರೆ ಒಂದು ಸ್ವಲ್ಪ ದಪ್ಪ ಆದ್ರೆ ನಡೀತದೆ. ಆದ್ರೆ ಇದು ತೆಳ್ಳಗೆಯೇ ಒಂದು 2-3 ದಿನ 4 ದಿನ ಇಟ್ಟು ಮಾಡೋದಿತ್ತಂದ್ರೆ ಉಳ್ಳಿ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡಬೇಕು. ಯಾಕಂದ್ರೆ ಈಗ ಅದ್ರ ಜೊತೆ ಮತ್ತೆ ಹಿಟ್ಟು ಹಚ್ಚಿ ಮಾಡ್ತೀವಲ್ಲ, ಅದು ಹಿಟ್ಟನ್ನು ಅದ್ರ ಮಿಕ್ಸ್ ಆಗ್ತಿರ್ತದೆ ಹಿಟ್ಟು ಹಚ್ಚಿ ಹಚ್ಚಿ ಬಡಿಯಾಗ. ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣ ಉಳ್ಳಿಗತ್ಲೆ ಮಾಡಿ ಚೆಂದಾಗೆ ಬಡಿಬೇಕು ನೋಡಿರಿ.
ಕಡೆ ತೇವಿ ಮ್ಯಾಗ ರೊಟ್ಟಿ ಹಾಕಿ ಒಂದು ಸ್ವಲ್ಪ ನೀರು ಹಚ್ಚಿ ಬೇಯಿಸೋದ್ರಾಗೆ ಈ ಕಡೆ ಹಾಗೆ ಸುಮ್ಮ ರೊಟ್ಟಿ ಮಾಡ್ಕೋತ ಕೂತ್ರೆ ನಡೆಯಂಗಿಲ್ಲ ರೀ. ಹಾಗೆ ಆ ಕಡೆ ಒಲೆ ಮೇಲೂ ಲಕ್ಷ್ಯ ಇರಬೇಕು, ಇಲ್ಲ ರೊಟ್ಟಿ ಎಲ್ಲ ಹೊತ್ತಿ ಹುರ್ಗಡ್ಲೆ ಹೋಗಿಬಿಡ್ತದ. ಹಾಗೆ ಒಂದು ರೊಟ್ಟಿ ಅಲ್ಲಿ ಸುಡೋದ್ರಾಗೆ ಇನ್ನೊಂದು ರೊಟ್ಟಿ ರೆಡಿ ಆಗ್ಬೇಕು ರೀ ರೊಟ್ಟಿ. ಇಲ್ಲಾಂದ್ರೆ ಒಟ್ಟು ಒಲ್ಯಾಗ ಹುರಿ ಎಲ್ಲ ಸುಮ್ಮ ಸುಡೋದಾಗ್ತದ, ಕಟ್ಟಿಗೆ ಎಲ್ಲ ಹಾಳಾಗ್ತಾವೆ. ಆ ಕಡೆ ಮಾಡಾಕತ್ತೀವತ್ತಂದ್ರೆ ಈ ಕಡೆನೂ ರೊಟ್ಟಿ ಹಾಗೆ ಮಾಡ್ತಿರಬೇಕು. ಆ ಕಡೆ ಸುಡೋದ್ನು ಆಗಬೇಕು, ಈ ಕಡೆ ರೊಟ್ಟಿ ಮಾಡೋದ್ನು ಆಗಬೇಕು. ಒಂದಾಗನ ಒಂದು ಚಂದಾಗೆ ಬೇಯಿಸ್ಬೇಕು ರೀ. ನೋಡಿರಿ ರೊಟ್ಟಿ ಹೆಂಗಾಗ್ಯದ.
ಇದೇನು?
ಅಲ್ಲಿ ಹೋಗಲ್ಲ, ಅಲ್ಲಿ ನಾಯಿ ಬತ್ ನೋಡು, ಹೊಡಿ ನಾಯಿ. ಶೂ ಶೂ ನಾಯಿ ಹೊಡಿ, ಸಂಕಿ ಕರಿ ಅವನಿಗೆ, ಬೀಳಿಸ್ತಾನ ಅದು. ವಾ ಹೊಡಿ, ಗಿಳಿ ಗಿಳಿ ಹೊಡಿ, ಗಿಳಿ ಗಿಳಿ ಬಂದ ನೋಡಲ್ಲಿ, ಅಲ್ಲಿ ಗಿಳಿ ಬಂದ ನೋಡ್, ಹೊಡ್ರಿ.
ಅವ್ವ ಅವ್ವ.
ಹೊಡಿ ಹಂದಿ ಹೊಡಿ ಹೋಗ್. ಹೊಡಿ ಹಂದಿ ಹೊಡಿ. ಛೂ ಛೂ ಛೂ.
ಇನ್ನು ಶೇಂಗಾದ ಹೋಳಿಗೆ ಅಷ್ಟು ಮಾಡೋದಿತ್ರಿ, ಆದ್ರೆ ಟೈಮ್ ಭಾಳ ಆಯಿತು, 6 ಗಂಟೆ ಆಯಿತು. ಹಾಗಾಗಿ ಅಲ್ಲಿಗೆ ಬಿಟ್ಬಿಟ್ಟೆ. ಶೇಂಗಾದ ಹೋಳಿಗೆ ನಾಳೆ ಮಾಡಿದ್ರೆ ಐತಂತೇಳಿ. ನೋಡ್ರಿ ಸಜ್ಜಿ ರೊಟ್ಟಿ ಹೆಂಗಾಗ್ಯಾವು. ಒಂದು ಸ್ವಲ್ಪ ಅರಿಶಿನ ಹಾಕಿದೇವು ಅಂದ್ರೆ ಕಲರ್ ಚಂದ ಬರ್ತದ, ಇಲ್ಲಾಂದ್ರೆ ಹಸಿರು ಹಸ್ರ ಇಲ್ಲ ಸಜ್ಜಿ ಭಾಳ ಕರ್ಗಿದ್ದು ಅಂದ್ರೆ ಕಪ್ ಕಪ್ ಕಾಣಿಸ್ತಾವು.
ಸರಿ ಸರಿ
ಬಿಳಿ ಎಳ್ಳು ಹಚ್ಚಿನ ಇಲ್ಲಿ, ಬಿಳಿ ಎಳ್ಳು ಹಚ್ಬೇಕು ಸಜ್ಜಿ ರೊಟ್ಟಿಗೆ. ಜೋಳದ ರೊಟ್ಟಿ ಏನಾದ್ರು ಮಾಡೋದಂದ್ರೆ ತೆಳ್ಳಗೆ ಮಾಡಿ ಕಿಚ್ಚಿಗೆ ಹಚ್ಚಿಡೋರಿದ್ರಂದ್ರೆ ಕರಿ ಎಳ್ಳು ಹಚ್ಚಿರಿ, ಚಂದ ಅನಿಸ್ತದ.
ಸರಿ ಅವ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ನೀವು ಯಾವ ರೀತಿ ಆಚರಣೆ ಮಾಡ್ತೀರಿ ಸಂಕ್ರಾಂತಿ ಹಬ್ಬ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ನಿನ್ ಚಾಲು ಮಾಡ್ತೀನಿ ನೋಡಿ ನಾನು ಹೋದ್ರಗತ್ತಿ ಮಗಳ ನೀನು.
ಮತ್ತು ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಎಲ್ರಿಗೂ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ ಎಲ್ರಿಗಿನ್ನೊಮ್ಮೆ ನಮಸ್ಕಾರಗಳು.
ಏನಾರು ಮಾಡಾಗ ಅಡ್ಡ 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 ಬರ್ತಾಳ. ಹೇಳಿದ್ನ ನಾ ಕೈ ಹಾಕ್ಬಾ ಅಂತ ಹೇಳಿ.